ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಪಾವನ. ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಈ ಹಬ್ಬದಲ್ಲಿ ಯಾವುದೇ ಥರದ ವಿಡಿಯೋ ಆಗಲಿ ಏನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಂಗಾಗಿ ಕೆಲವು ರೀಸನ್ಸಿಂದ ಮಾಡೋದಾಗಲಿಲ್ಲ. ಸೊ ಹಂಗಾಗಿ ನನ್ನ ಹಳೆಯ ಕೆಲವೊಂದು ನೆನಪುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಾನೊಂದು 6 ವರ್ಷಗಳ ಹಿಂದೆ ದಸರಾ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದಂತಹ ವೀಡಿಯೋಸನ್ನು ಮತ್ತು ಫೋಟೋಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ. ಇವು ಬಂದ್ಬಿಟ್ಟು ನನಗೆ ನನ್ನ ಲೈಫಲ್ಲಿ ನಾನು ಮರೆಯೋಕ್ಕಾಗದೇ ಇರೋವಂತಹ sweet memories ಇವು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಮುಂದೆ ಇನ್ನು ಎಷ್ಟೇ ದಸರಾ ಹಬ್ಬವನ್ನು ಆಯುಧ ಪೂಜೆಗಳನ್ನು ಮಾಡಿಕೊಂಡ್ರು ಈ ಥರ ಒಂದು ಮೆಮೊರಬಲ್ ಡೇ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಹಂಗಾಗಿ ಅಷ್ಟು ಸ್ಪೆಷಲ್ ಆಗಿರೋ ಒಂದು ಮೂಮೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಬಂದುಬಿಟ್ಟು ಈ ವಿಡಿಯೋ ಒಂದು 6 ವರ್ಷಗಳ ಹಿಂದೆ ಮಾಡ್ತಾ ಇರೋದು. ನನಗೆ ಅವಾಗ ಅರೌಂಡ್ಸ್ ಒಂದು 22-23 ಏಜ್ ಇರಬೇಕು. ಈ ವಿಡಿಯೋದಲ್ಲಿ ಯಾವ ರೀತಿ ಅಂದರೆ 22-23 ಏಜಲ್ಲಿ ನಾನು ಯಾವ ರೀತಿ ಇದ್ದೀನಿ ಅಂತೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮಗೆ ನಿಮ್ಮ ಯಾವ ವರ್ಷದ ದಸರಾ ಹಬ್ಬ ತುಂಬ ಸ್ಪೆಷಲ್ಲು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಫ್ಕೋರ್ಸ್ ಎಲ್ರಿಗೂ ತಮ್ಮ ಬಾಲ್ಯ ಜೀವನ ಅನ್ನೋದು ತುಂಬ ಸ್ಪೆಷಲ್ ಆಗಿರುತ್ತೆ. ಹಾಗೆ ಇನ್ನೊಮ್ಮೆ ತಮ್ಮ ಬಾಲ್ಯ ಜೀವನವನ್ನು ಮುಂದುವರಿಸ್ಕೊಂಡು ಹೋಗೋ ಚಾನ್ಸ್ ಏನಾದರೂ ಸಿಕ್ಕಿದ್ರೆ ಯಾರೂ ಬೇಡ ಅಂತ ಹೇಳಲ್ಲ. ಬಟ್ ನನಗೆ ನನ್ನ ಬಾಲ್ಯದ ನೆನಪುಗಳು ಏನು ಅಷ್ಟೊಂದು ಮೆಮೊರಬಲ್ ಡೇ ಆಗಿ ಸೃಷ್ಟಿ ಮಾಡ್ಕೊಂಡಿಲ್ಲ ನಾನು. ಅದಕ್ಕೆ ನನಗೆ ನನ್ನ ಬಾಲ್ಯದ ನೆನಪುಗಳು ಭಾಳ ಕಡಿಮೆ. ಆದರೆ ಇವರ ಜೊತೆ ಕಳೆದಂತಹ ದಿನಗಳು ಏನಿದ್ದಾವೆ ನನಗೆ ಅದಷ್ಟೇ ಸ್ಪೆಷಲ್ಲು. ತುಂಬ ಅಂದರೆ ತುಂಬ ಸ್ಪೆಷಲ್ ಡೇಸು ನನಗೆ. ಇದಿಷ್ಟು ನನ್ನ ಜೀವನದಲ್ಲಿ ನಡೆದಂತಹ ಸುಂದರ ಕ್ಷಣದ ವಿಡಿಯೋ.